Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಭಾಸನ ಪ್ರತಿಮಾ ನಾಟಕ. ಪ್ರಸ್ತುತಿ ಪ್ರಿಯಾಂಕಾ ಹೆಗಡೆ.
ಮಹಾಕವಿ ಭಾಸರ ಹದಿಮೂರು ರೂಪಕ ನಾಟಕಗಳಲ್ಲಿ ಇದೂ ಒಂದು. ಏಳು ಅಂಕಗಳ ನಾಟಕವು ರಾಮಾಯಣದ ಕಥೆಯನ್ನು ಆಧರಿಸಿದೆ ಮತ್ತು ರಾಮನ ವನವಾಸದಿಂದ ರಾವಣನ ವಧೆಯವರೆಗಿನ ಕಥೆಯನ್ನು ಸುಂದರವಾಗಿ ವಿವರಿಸುತ್ತದೆ. ಉದಯನ ಕಥಾ ನಾಟಕಗಳಲ್ಲಿ ಸ್ವಪ್ನವಾಸವದತ್ತದಂತೆ ರಾಮಕಥಾ ನಾಟಕಗಳಲ್ಲಿ ಇದು ಶ್ರೇಷ್ಠವಾದುದು. ಇದರಲ್ಲಿ ಭಾಸನ ಪ್ರತಿಭೆ ಮತ್ತು ಕಲಾಕೌಶಲಗಳು ಪೂರ್ಣವಾಗಿ ಪ್ರಕಾಶಗೊಂಡಿವೆ. ಅವರು ರಾಮಾಯಣದ ಕಥೆಯನ್ನು ತೆಗೆದುಕೊಂಡು ಅದನ್ನು ತಮ್ಮ ಪ್ರತಿಭೆಗೆ ಅನುಗುಣವಾಗಿ ಬದಲಾಯಿಸಿದರು. ಈ ನಾಟಕದ ಮೊದಲನೆಯ ಅಂಕದಲ್ಲಿ ರಾಮ ಪಟ್ಟಾಭಿಷೇಕಕ್ಕೆ ಕೈಕೇಯಿಯಿಂದ ವಿಘ್ನ ಮತ್ತು ದಶರಥನ ಆಶಾಭಂಗಗಳಿವೆ. ಎರಡನೆಯ ಅಂಕದಲ್ಲಿ ದಶರಥನ ಮರಣ ವೃತ್ತಾಂತವಿದೆ. ಮೂರನೆಯ ಅಂಕದಲ್ಲಿ ಭರತನು ಪ್ರತಿಮಾ ದರ್ಶನದಿಂದ ಕಂಗೆಡುತ್ತಾನೆ. ಅಯೋಧ್ಯೆ ಶೋಕಸಾಗರದಲ್ಲಿ ಮುಳುಗುತ್ತದೆ, ಕರುಣ ಹೊಳೆಯಾಗಿ ಹರಿಯುತ್ತದೆ. ನಾಲ್ಕನೆಯ ಅಂಕದಲ್ಲಿ ಭರತನು ಅರಣ್ಯದಲ್ಲಿ ರಾಮಲಕ್ಷ್ಮಣರನ್ನು ಸಂಧಿಸಿ ನಗರಕ್ಕೆ ಹಿಂದಿರುಗುವಂತೆ ಬೇಡಿಕೊಳ್ಳುತ್ತಾನೆ. ಅವರು ಒಪ್ಪದಿರಲು ರಾಮಪಾದುಕೆಗಳನ್ನು ಪಡೆಯುತ್ತಾನೆ. ಐದನೆಯ ಅಂಕದಲ್ಲಿ ಸೀತಾಪಹರಣವಾಗುತ್ತದೆ. ಆರನೆಯದರಲ್ಲಿ ಜಟಾಯು ಮತ್ತು ರಾವಣರ ಯುದ್ಧವು, ಏಳನೆಯದರಲ್ಲಿ ರಾವಣವಧೆ ಮತ್ತು ರಾಮ ಪಟ್ಟಾಭಿಷೇಕಗಳೂ ಬಂದಿವೆ. ಈ ನಾಟಕದಲ್ಲಿ ರಾಮಾಯಣದ ಎರಡು ಕಾಂಡಗಳ ಕಥೆಯಿದ್ದರೂ ಬಾಲಕಾಂಡದ ಕಥೆಗೆ ಪ್ರಾಧಾನ್ಯ. ಇಕ್ಷ್ವಾಕು ರಾಜರ ಮರಣದ ನಂತರ ರಾಜ ದಶರಥನ ವಿಗ್ರಹಗಳನ್ನು ದೇವಾಲಯಗಳಲ್ಲಿ ಸ್ಥಾಪಿಸಲಾಯಿತು. ರಾಮನ ಯೋಗಕ್ಷೇಮವನ್ನು ಪರೀಕ್ಷಿಸಲು ಸುಮಂತ್ರನು ಕಾಡಿಗೆ ಹೊರಟನು. ಆಶ್ರಮಕ್ಕೆ ಬಂದ ರಾವಣನಿಗೆ ರಾವಣನ ಆತಿಥ್ಯ. ರಾವಣನ ಪೌರೋಹಿತ್ಯದಲ್ಲಿ ರಾಮನು ತನ್ನ ತಂದೆಯ ಶ್ರಾದ್ದವನ್ನು ಮಾಡಿದನು ಮತ್ತು ರಾಮನಿಗೆ ಸಹಾಯ ಮಾಡಲು ಲಂಕೆಗೆ ಬರುವ ಭರತನ ಸಂಕಲ್ಪವನ್ನು ಕವಿ ಮನಮಿಡಿಯುವ ಕಲ್ಪನೆಗಳನ್ನು ಪ್ರೇರೇಪಿಸಿದ್ದಾರೆ. ಪ್ರತಿಮಾ ನಾಟಕದಲ್ಲಿ ಬಳಸುವ ಭಾಷೆ ಸರಳ, ರಸಭರಿತ ಮತ್ತು ಶೈಲಿ ಸಹಜ. ವಿವರಣೆಯು ಎದ್ದು ಕಾಣುವ ಶಕ್ತಿಯುತ, ವಾಸ್ತವಿಕ ಮತ್ತು ಸೂಕ್ಷ್ಮವಾಗಿದೆ. ಪಾತ್ರದ ಚಿತ್ರಣವು ವೈವಿಧ್ಯಮಯ ವ್ಯಕ್ತಿತ್ವಗಳನ್ನು ಮತ್ತು ನಾಟಕೀಯ ಗುಣಗಳ ಶ್ರೀಮಂತಿಕೆಯನ್ನು ತೋರಿಸುತ್ತದೆ. ನಾಟಕದ ಪ್ರಾರಂಭದಲ್ಲಿರುವ ಪದ್ಯವೇ ಕವಿಯ ಕಾವ್ಯರಚನಾ ಸಾಮರ್ಥ್ಯವನ್ನು ವಿಶದಪಡಿಸುತ್ತದೆ. ಪ್ರತಿಮಾ ನಾಟಕದಲ್ಲಿ ಧೀರೋದಾತ್ತ ಶ್ರೀರಾಮನು ನಾಯಕ.
ತಂದೆ, ತಾಯಿ ಮತ್ತು ಸಹೋದರರ ಮೇಲಿನ ಭಕ್ತಿ ಇದರಲ್ಲಿ ಸಂಪೂರ್ಣವಾಗಿ ವಿಂಗಡಿಸಲಾಗಿದೆ. ಹೀಗೆ ಕಥೆಯ ಪಾತ್ರಗಳನ್ನು ಬಹಳ ಸೂಕ್ಷ್ಮವಾಗಿ ವಿವರಿಸಲಾಗಿದೆ. ಈ ನಾಟಕದಲ್ಲಿಯೂ ಭಾಸಕವಿಯ ಅಸಾಧಾರಣ ವೈಭವವು, ಅಲಂಕಾರಗಳ ಸರಿಯಾದ ಬಳಕೆಯೂ ಕಂಡುಬರುತ್ತದೆ. ಹೀಗಾಗಿ ಇದು ರಂಗದಲ್ಲಿ ಸರಿಯಾಗಿ ಅಭಿನಯಿಸಲು ಯೋಗ್ಯವಾದ ಮತ್ತು ಹೃದಯಂಗಮವಾದ ವೇದಿಕೆಯಲ್ಲಿ ಅಭಿರುಚಿಯ ಸರಿಯಾದ ಗ್ರಹಿಕೆಯನ್ನು ಉಂಟುಮಾಡುವ ಪ್ರತಿಮಾರೂಪದ ನಾಟಕ ಎಂದು ವಿದ್ವಾಂಸರಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ. ಆದುದರಿಂದಲೇ ಪ್ರತಿಮಾ ನಾಟಕವು ಮಾನವಲೋಕಕ್ಕೆ ಸಂಪೂರ್ಣ ಉಪಕಾರಿಯಾಗಿ ಕಾವ್ಯಲೋಕದಲ್ಲಿ ಮಿಂಚುತ್ತದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಭಾಸನ ಪ್ರತಿಮಾ ನಾಟಕ. ಪ್ರಸ್ತುತಿ ಪ್ರಿಯಾಂಕಾ ಹೆಗಡೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.